जोडीचं देव माझ विठ्ठल बीर देव आले चालत भगताच्या गावात. मालिंगरायानं दोन्ही देव पाहिलं, देव पाहिलं, दोन्ही हात जोडलं.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಹೊಂದಿರತಕ್ಕಂತ ಯಕ್ಸಂಬಾ ಬೀರದೇವರ ಅಂದ್ರ ಯಕ್ಸಂಬಾ ಬೀರದೇವರು ಬಂದ ಅಬ್ದುಲ್ಲಾಟ ಗ್ರಾಮದೊಳಗ ಅಂದ್ರ ಕೊಲ್ಹಾಪುರ ಜಿಲ್ಲಾ ಶಿರೋಳ ತಾಲೂಕಿನ ಅಬ್ದುಲ್ಲಾಟ ಗ್ರಾಮದ ಶ್ರೀ ಬೀರದೇವರ ಪುಣ್ಯಸ್ಥಳ. ಶ್ರೀ ಬೀರದೇವರ ಪುಣ್ಯಸ್ಥಳ ಹೆಂಗಂತ ಕೇಳಿದ್ರ ಈ ದಕ್ಷಿಣ ಮಹಾರಾಷ್ಟ್ರದಲ್ಲಿ ಮತ್ತು ಉತ್ತರ ಕರ್ನಾಟಕದಲ್ಲಿ ಎರಡೂ ಭಾಗದ ಗಡಿ ಭಾಗದಲ್ಲಿ ಹೊಂದಿರತಕ್ಕಂತ ಅತಿ ದೊಡ್ಡ ಪ್ರಮಾಣದ ಜನ್ಮೋತ್ಸವನ ಆಚರಣೆ ಮಾಡ್ತಾರೆ. ಯಾಕಂತಂದ್ರೆ ಇಂಥ ವಿಶೇಷತೆನ ನಾವು ನೋಡಿರೋದು ಎಲ್ಲಿ ಅಂತಂದ್ರೆ ಕಡೋಲಿ ಗ್ರಾಮದಲ್ಲಿ, ಪಟ್ಟಣ ಕಡೋಲಿ ಗ್ರಾಮದಲ್ಲಿ. ಆ ಪಟ್ಟಣ ಕಡೋಲಿ ಗ್ರಾಮ ಬಿಟ್ಟ ತಕ್ಷಣ ಇಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಜನ್ಮೋತ್ಸವ ನಡೆಯೋದು ಎಲ್ಲಿ ಅಂತ ಕೇಳಿದ್ರ ಅಬ್ದುಲ್ಲಾಟ್ ಗ್ರಾಮದ ಶ್ರೀ ಬೀರದೇವರ ಪುಣ್ಯಕ್ಷೇತ್ರದಲ್ಲಿ. ಇಂಥ ಒಂದು ದೊಡ್ಡ ಪುಣ್ಯಕ್ಷೇತ್ರದಲ್ಲಿ ಇಲ್ಲಿ ಏನು ಪವಾಡ ಇದೆ, ಮತ್ತ ಇಲ್ಲಿ ಯಕ್ಸಂಬದಿಂದ ಬೀರದೇವರು ಇಲ್ಲಿ ಹೆಂಗ್ ಬಂದು ನೆಲೆಸಿದ, ಮತ್ತೆ ಇಲ್ಲಿ ಪ್ರತಿ ವರ್ಷನೂ ಕೂಡ ಯಾವ ರೀತಿಯಲ್ಲಿ ಜನ್ಮೋತ್ಸವನ ಆಚರಣೆ ಮಾಡ್ತಾರ, ಮತ್ತೆ ಜಾತ್ರೆ ಯಾವ ದಿನಾಂಕದೊಳಗ ಆಚರಣೆ ಮಾಡ್ತಾರ ಅನ್ನುವಂಥದನ್ನ ಇಲ್ಲಿ ಹಿರಿಯರ ಜೊತೆ ಮಾತಾಡಿ ನಿಮ್ಗೆ ತಿಳಿಸುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ನೇರವಾಗಿ ಹಿರಿಯರ ಜೊತೆ.
ಅಬ್ದುಲ್ಲಾಟ್ ಬರುವ ಹೊತ್ತಿನಾಗ ಆದಾಗ ಅಲ್ಲಿ ಒಂದು ಸ್ಥಾನ ಐತ್ರಿ, ಇಲ್ಲಿ ಜೈರ ವಸ್ತಿ ಐತ್ರಿ. ಅಲ್ಲಿ ಅವ್ರ ತೋಟದಾಗ ಒಂದ್ ಸ್ಥಾನ ಐತಿ. ಅಲ್ಲಿ ಅವಂಗ ಅದು ಇದು ವಜ್ಜ ಐತ್ರಿ ಜೋಡಿಗೆ.
ದತ್ತವಾಡ್ ದತ್ತವಾಡ್.
ಅವ ಅಲ್ಲಿ ನೆರಳಿಗಿಟ್ಟು ಕೂತ್ರಿ. ಕೂತಲ್ಲಿ ಅಲ್ಲಿ ಒಂದು ಸ್ಥಾಪನೆ ಆಗೈತ್ರಿ ಅಲ್ಲಿ ನಮ್ ತೋಟದಾಗ್ರಿ. ಅಲ್ಲಿಂದ ಮುಂದ ಇಲ್ಲಿ ಮಹಾದೇವನ ಗುಡಿ ಐತ್ರಿ, ಕಲ್ಮೇಶ್ವರ ಗುಡಿ. ಆ ಗುಡಿ ಹತ್ತಕ್ ಬಂದ್ರಿ.
ಅಂದ್ರೆ ಇವೆಲ್ಲ ಆಗಿರೋದು ನಿಮ್ಮ ಅಬ್ದುಲ್ಲಾಟ್ ಗ್ರಾಮದೊಳಗೆ?
ಹಾ, ಇವೆಲ್ಲ ಅಬ್ದುಲ್ಲಾಟ್ ಗ್ರಾಮದಾಗ್ರಿ.
ಎಲ್ಲ ಇಲ್ಲೇ?
ಹಾ, ಇಲ್ಲೇ ಆಗಿದಾವ್ರಿ.
ಕೊರ್ಲಿಗೊಡದೊಂದು ವಿಷಯ ಐತೆ ದತ್ತವಾಡದ.
ಅಭಿಷೇಕ ಅಲ್ಲಿಂದ್ರಿ ಇಲ್ಲಿ ಕಲ್ಮೇಶ್ವರ ಅಂತ ಬಂದ್ರಿ ಬೀರದೇವ್ರು. ಅವ್ ಕಲ್ಮೇಶ್ವರ ಹೇಳಿದ, ಇಲ್ಲಿ ನೀನ್ ನಿಲ್ಬೇಡಪ್ಪ, ನೀನು ದನಿಗ್ ಬಹಳ, ಮತ್ತ ನಾ ಜಾಗ ತೋರಿಸ್ತೇನು, ಅಲ್ಲಿ ನೀ ಹೋಗಿರತ್ ಹೇಳಿದ. ಅವಾಗ ಅವ ಅಲ್ಲಿಂದ ಒಂದ್ ಹಳ್ಳ ಒಗದತ್ತರಿ. ಹಳ್ಳ ಒಗದ, ಇಲ್ಲಿ ಹಳ್ಳ ಬಂದ್ ಬಿತ್ತು. ಇಲ್ಲಿ ಬಂದ್ ಬೀರದೇವ್ರ ಸ್ಥಾಪನಾ ಐತ್ರಿ. ಅಂದ್ರೆ ಎಡಮಾಸಿ ಸ್ಥಾಪನಾ ಐತ್ರಿ ಇಲ್ಲಿ.
ಅಂದ್ರೆ ಅಲ್ಲಿ
ಮುಂದ ಇವನ ದನಿಗೆ ಅವನ್ ಕೇಳಿ ಹೋಗಂಗಿಲ್ರಿ. ಈಗ ಸದ್ಯ ಎಷ್ಟು ಹಾಲಗೈತ್ರ ಅಲ್ಲಿ ಕೇಳಿ ಹೋಗಂಗಿಲ್ರಿ. ಈಗ ಸದ್ಯಕ್ ನಾವು ಚೌಕಶಿ ಮಾಡೋೈತ್ರಿ, ಸಿಗ್ತೈತ್ರಿ ಈಗ.
ಅಲ್ಲಿ ಕಲ್ಮೇಶ್ವರ ದೇವ್ರ ಹಾ ಹಾ
ಇಲ್ಲಿ ಬಂದ ಇಲ್ಲಿಂದ ಮುಂದ ಇಲ್ಲಿ ದೇವ್ರ ಹಂಗ ಬೆಳ್ಕೋತ ಬೆಳ್ಕೋತ ಇಡೀ ಊರಿಗೆ ಎಲ್ಲ ದೇವ್ರ ಹಾಕ್ಬಿತ್ರಿ.
ಅಂದ್ರೆ ಈ ಗ್ರಾಮ ದೇವ್ರ ಅಂತೇಳಿ ಪೂಜಿಸ್ತಾರಂದ್ರ ಬೀರ್ ದೇವ್ರ ಅಂತ.
ಗ್ರಾಮ ದೇವ್ರ ಕಲ್ಲೇಶ್ವರಿ ಅವ್ರ ಹಿಂದಂದ್ರ ಈಗ ಬೀರ್ ದೇವ್ರ.
ಕಲ್ಮೇಶ್ವರ ಮತ್ತ ಬೀರ್ ದೇವ್ರ ಇಬ್ಬರು ಮಂದಿ ಗ್ರಾಮ ದೇವ್ರ.
ಹಾ ಗ್ರಾಮ ದೇವ್ರ ಅದು.
ಅಂದ್ರೆ ಈಗ ಎಲ್ಲಿ ಒಂದ್ ಕಡೆ ನಮ್ಗ ಅನಸ್ತದಲ್ರಿ, ಅಂದ್ರೆ ಬದಲಾವಣೆ ಹೆಂಗ್ ಬರ್ತದ ಅಂತಂದ್ರೆ ದೇವ್ರ ಬದಲಾವಣೆ ಮಾಡ್ತಾನ ಅಥವಾ ನೀವು ಬದಲಾವಣೆ ಮಾಡ್ಕೊಂತ ಹೋಗ್ತೀರಿ ಗೊತ್ತಿಲ್ರಿ. ಬಟ್ ಎಲ್ಲೋ ಒಂದ್ ಕಡೆ ಬಹಳ ಎತ್ತರಕ್ಕೆ ಬೆಳೀತದಲ್ರಿ ಅಂದ್ರೆ ಈ ಭಾಗದೊಳಗ ಈ ದೇವಸ್ಥಾನ.
ಈ ಭಾಗದೊಳಗ ಬೆಳೆ ಕಾರಣ ಅಂದ್ರ ಇಲ್ಲಿ ಕೌಲ್ ಆಗ್ತಾವ್ರಿ. ರವಿವಾರ, ಅಮಾವಾಸ್ಯೆ, ಗುರುವಾರ ದಿವ್ಸ ಕೌಲ್ ಆಗ್ತಾವ್ರಿ. ಆ ಭಕ್ತರು ಏನ್ ಬೇಡ್ಕೋತಾರ, ಅವ್ರ ಕೌಲ್ ಯಾನ್ ಕಟ್ಟಿ ಕೇಳ್ತಾರ, ಆ ಕೌಲು ತಕ್ಕ ಅವ್ರ ಇವ ಕೆಲ್ಸ ಆಗ್ತಾವ್ರಿ. ಕೆಲ್ಸ ಆದಿಂದ ದೇವ್ರ ಪಾಲಿಕೆ ಒಯ್ತಾರ. ದೇವ್ರ ಪಾಲಿಕೆ ಒಯ್ತಾರು. ವರ್ಷನಾಗ ಒಟ್ಟ ಒಂದ ತಿಂಗಳ ಖುಲ್ಲಾ ಇರ್ತೈತ್ರಿ ಪಾಲಿಕೆ. ಎರಡು ಪಾಲಿಕೆ ಒಂದ್ ಟಾಕ್ ತಿರ್ಗಾಡ್ತಾವ್ರಿ.
ಈಗ ಒಂದ್ ವಿಷಯ ಅದೇ ರೀತಿ ಸತ್ಯವಾದ ಘಟನೆಗಳ ನಡೀತಾ ಇದಾವ್ರಿ, ಇಲ್ಲಾಂದ್ರೆ ಏನ?
ಈಗ ಸತ್ಯವಾದ ಘಟನೆ ಅದಾವ್ರಿ. ಯಾರಿಗ ಮಕ್ಕಳಿಲ್ಲ ಅವ್ರಿಗೆ ಕೌಲ್ ಮೇಲೆ ಮಕ್ಕಳಾಗಿದಾವ್ರಿ. ಯಾರಿಗೆ ಜಡ್ಡ ಅಂದ್ರ ಬ್ಯಾನಿ ಎಂತದು ಬ್ಯಾನ್ ಇದ್ರ ದವಾಖಾನ್ಯಾಗ ನೆಟ್ಟ ಆಗೋದ್ ಬ್ಯಾನ್ ಇಲ್ಲಿ ನೆಟ್ಟಗಾಗ್ಯಾವ್ರಿ. ಆದ್ರಿಂದ ಹಾವಿನ ವಿಷ ರೀ, ಎಂತದು ಹಾವು ಕಚ್ಚಲ್ರಿ. ದನಿ ಕಚ್ಚಲಿ, ಮನುಷ್ಯ ಕಚ್ಚಲಿ. ಮನುಷ್ಯ ಕಚ್ಚಿತ್ತು ಅರೆ ಬೇವಿನ ರಸ ಕುಡಿಸ್ತೇವ್ರಿ. ದನಿ ಕಚ್ಚಿತ್ತು ಅಂಗಾರ ತೀರ್ಥ ಕೊಡ್ತೇವ್ರಿ.
ಚಿತ್ತ.
ಮೂರ್ ಸುತ್ತಾಕಿ ಕಟ್ತೇವ್, ಮರು ದಿವ್ಸ ಖುಲ್ಲ ಆಕತ್ರಿ, ಅಲ್ಲ ಆರಾಮ್ ಆಗ್ತೈತ್ರಿ.
ಅಂದ್ರ ಅಷ್ಟೊಂದು ದೊಡ್ಡ ಪ್ರಮಾಣದಾಗ ಪವಾಡ ಇಲ್ಲಿ ಎಡಮಾಳ ಸಿದ್ದನ ಹತ್ರ ಅದರಿ. ಬಟ್ ನಾವು ಬೇರೆ ಕಡೆನೂ ಕೇಳಿದಾಗ ನಮಗ್ ಸಿಗ್ತದ ಏನಂತಂದ್ರೆ ಇಲ್ಲಿ ಎಡಮಾಳ ಸಿದ್ದನ ಗುಡಿ ಒಳಗ ಅಂದ್ರೆ ಈಗ ಮಕ್ಕಳಿಲ್ಲದವ್ರು ಬಂದು ಒಂದು ಬೇಡ್ಕೊಂಡು ಅಥವಾ ಹೆಣ್ಮಕ್ಳ ಕಡೆಯವ್ರು ಬಂದು ಬೇಡ್ಕೊಳ್ಳೋದಾಗ್ಲಿ ಒಂದು ವಿಶೇಷತೆ ಅದರಿ. ಅವ್ರು ಏನೋ ಬೇಡ್ಕೊಂಡದ ಅವ್ರಿಗೆ ಪಟ್ ಅಂತೇಳಿ ದೇವ್ರ ಪರಿಹಾರ ಕೊಡ್ತಾ ಅವ್ರ ಪಾಲಿಕೆ ಹೋದ ತಕ್ಷಣ ಚಲೋ ಆಗ್ತದ ಅಂತ ಮಾತದರ್ಲೆ. ಅದು ಎಷ್ಟು ನಿಮ್ಮದ ಇದನ್ನ ಅದರಿ ಘಟನೆ ನಡೆದಿರುವಂತ ವಿಷಯ?
ಘಟನೆ ಈಗ ಸದ್ಯಕ್ಕೆ ಒಂದ್ 6-7 ಘಟನೆ ಅದಾವ್ರಿ. ಮಕ್ಕಳೆಲ್ಲ ಇದ್ದು ಅವ್ರ ಕೌಲಿ ಮೇಲೆ ಮಕ್ಕಳಾಗ್ಯಾವ್ರಿ. ಅವಳಿ ಜವಳಿ ಎರಡು ಹುಡುಗರು ಹುಟ್ಟಾವ್ರಿ. ಇಲ್ಲಿ ನಮ್ಮ ಊರಾಗ ಘಟನೆ ಐತ್ರಿ ಅದು. ಅಲ್ಲಿಂದ ದೂರಿನ ಭಕ್ತರಿಗೆ ಆಗ್ಯಾವ್ರಿ. ಅಂದ್ರ ಈಗ ಹೇಳೋ ಥೋಡ್ಕೆದಾಗ ಹೇಳೋದಂದ್ರ ನಮ್ ಸ್ಥಾನ ಅಂದ್ರ ಜಾಗೃತ ಸ್ಥಾನ ಐತ್ರಿ ಅದು.
ಅಂದ್ರೆ ಯಾವುದೇ ರೀತಿ ಕಪಟತನ ನಡೆಯೋದಿಲ್ಲ.
ಹಾ, ಯಾನ್ ನಡೆಯಂಗಿಲ್ರಿ.
ಹಾ ಹಾ ರೀ. ಅಷ್ಟೊಂದು ಸತ್ಯ ಪ್ರಮಾಣದಾಗ ನಡೀತದ್ರಿ.
ಹಾ.
ಬಟ್ ಎಲ್ಲೋ ಒಂದ್ ಕಡೆ ನಮಗ ಅನ್ಸದಲ್ರಿ, ಈ ಭಾಗದೊಳಗ ಅತಿ ದೊಡ್ಡ ಪ್ರಮಾಣದಾಗ ಈ ಜನ್ಮೋತ್ಸವ ನಡೀತದ್ರಿ. ಇದೇನ ಎಲ್ಲಾ ಸಮಾಜ ಎಲ್ಲ ಒಗ್ಗಟ್ಟಾಗಿ ಇದನ್ನ ಮುನ್ನಡ್ಸ್ಕೊಂಡ್ ಹೊಂಟ್ರಿ, ಇಲ್ಲ ಊರೆಲ್ಲಾನು ಇದಕ್ ಬೆಂಬಲ ಅದರಿ?
ಎಲ್ಲ
ಇವ್ರಿ ನಾವು ಮುಂದಾಗಿ ಮಾಡೋದು ಅಷ್ಟೇ ರೀ.
ಸಮಾಜ
ಊರು ಒಕ್ಕಟ್ಟಾಗಿ ಇದು ಕೆಲಸ ಮಾಡ್ತಾರ್ರಿ.
ಊರೆಲ್ಲ
ಊರವರೆಲ್ಲ ಎಷ್ಟು ನಿಮ್ಗೆ ಸಪೋರ್ಟ್ ಮಾಡ್ತಾರ ಈ ಕ್ಷೇತ್ರ ಒಳಗ್ರಿ?
ಈಗ ಹೇಳೋದಂದ್ರ ಇಂದ ಮಹಾಪ್ರಸಾದ ಇರ್ತೈತಿ ಸಂಜೆ 4 ಗಂಟೆಕ. ಆದ್ರ ಈಗ ಒಂದ್ 10 ಕ್ವಿಂಟಲ್ ಅನ್ನ ಹಣ್ಣು ತಯಾರಾಕತ್ರಿ. ಆದ್ರ ಊರಾಗ ಒಂದ್ ಬ್ಯಾರೆ ಇರ್ತೈತ್ರಿ. ಊರಾಗ ನಾವು ಯಾರು ಹಿಡ್ಕ ಹೋಗಂಗಿಲ್ರಿ. ಅವ್ರು ಎಲ್ಲಾ ಜೈನ್ರ ಹುಡುಗರ, ಊರಾನ ಹುಡುಗರ, ಅವ್ರ ಅವ್ರ ಹಾಕೋದ ಕೆಲ್ಸ ಎಲ್ಲ ಕೂಡಿ ಮಾಡ್ತೇವ್ರಿ.
ಬರೀ ಜೈನ್ ಸಮಾಜದವರು ಕೂಡ ಈ ಸೇವೆ ಮಾಡ್ತಾರ.
ಎಲ್ಲ ಊರೇ ಕೂಡಿ ಮಾಡಿ
ಅಂದ್ರ ಇಡೀ ಊರ ಕೂಡಿ ಮಾಡ್ತೈತ್ರಿ. ಮತ್ತು ಅವು ಯಾನ್ ಹಣ ಕೊಡೋದೈತಿ ನಂಬಿಕೆ ಹತ್ತು ಊರಾನ ಕೊಡ್ತಾರ್ರಿ.
ಅಂದ್ರೆ ಈಗ ಇಲ್ಲಿ ಏನು ಸಮಾಜದ ನೀವು ಮಹಾಪ್ರಸಾದ ಇರ್ತಾರಲ್ಲ, ಇದೇ ರೀತಿ ಅಲ್ಲಿ ಮತ್ತೆ
ಮತ್ತೆ ಇಲ್ಲೇ ಇಲ್ಲೇ ಮುಂದೈತಿ.
ಹಾ, ಇಲ್ಲೇ ಐತ್ರಿ, ಮುಂದ ಐತಿ ಅದ ಇಲ್ಲಿ ಜೈರ ಮನ್ಯಾಗ ಐತ್ರಿ.
ನೋಡ್ರಿ ಎಂತ ಅದೃಷ್ಟ ಮಾಡಿರಿ ನೀವು.
ಹ್ಮ್.
ಇಂಥ ಹಾಲ್ಮತ ಸಮಾಜದೊಳಗ ಇಂಥ ಬೀರ್ ದೇವ್ರನ್ನ ಜನ ಎಲ್ಲ ಎಷ್ಟು ಗೌರವಿಸ್ತಾರೆ.
ಹಾ, ಇಡೀ ಊರ ರೀ. ನಮ್ಮ ಅಕ್ಕಂಡ್ ಊರ ಅಂದ್ರ ನಡತೈತ್ರಿ. ಊರ ಅಲ್ದ ಮತ್ ಸುತ್ತಿನ ಹಳ್ಳೆಲ್ಲ ದೇವ್ರಿಗೆ ಬರ್ತಾವ.
ಅದಕ್ಕೆ ನಾವು ಮತ್ತೆ ಏನ್ ಮಾಡ್ತೇವ್ರಿ, ಕಪ್ಪು ಕಡಿ ಇಂಥದ್ದು ಏನ್ ಮಾಡೋಲ್ಲ. ಶೀಲ್ತಾನ ಒಂದು ಎಲ್ಲರೊಳಗೆ ಮಹತ್ವ ಐತಿ. ಆ ಶೀಲ್ತಾನ್ಲೇ ನಾವೆಲ್ಲರೂ ದೇವ್ರು ನಡೆಸ್ತೀವಿ.
ಅದ್ ಯಾನ್ ನಡೆಯಂಗಿಲ್ರಿ ಇಲ್ಲಿ, ಕಪ್ಪ ಕಡಿ ನಡೆಯಂಗಿಲ್ರಿ.
ಅಂದ್ರೆ ಇಲ್ರಿ, ಬಟ್ ತಮ್ಮ ನಿಯಮ ನಿಷ್ಠೆ ಎಷ್ಟು ಇರ್ತದಲ್ಲ ಅಷ್ಟು
ಹಾ,
ಹಾ,
ದೇವ್ರ ಮುಂದ್ ನಿಮ್ಗ ಇದು ಕೊಡ್ತಾನ ಅಷ್ಟೇ.
ದೇವ್ರು
ಈಗ ಜಾತ್ರೆ ಯಾವ ಇದ್ರಾಗ ಚಾಲೋ ಅಂದ್ರೆ ಇರ್ತದ್ರಿ ಇದು ಎಡಮಸಿದ್ದ ಜಾತ್ರೆ?
ಜಾತ್ರಿ ನೋಡ್ರಿ, ಇದು ಮಹಾಲಕ್ಷ್ಮಿ ಕ್ಯಾಲೆಂಡರ್ ರೀ. ಅದ ತಿಥಿ ಮ್ಯಾಗ ಇರ್ತೈತ್ರಿ.
ಮೂರ್ ಲಕ್ಷ
ಮೂರ್ ನಕ್ಷತ್ರಕ್ಕ ಇರ್ತೈತ್ರಿ. ಮೂರ್ ನಕ್ಷತ್ರಕ್ಕ ಯಾವ ತಾರೀಕು ಬರ್ತೈತ್ರಿ ಆ ತಾರೀಕು 2-3 ದಿವ್ಸ ಜಾತ್ರೆ ಆಕೈತ್ರಿ.
ಹಾ ಹಾ ರೀ.
ಜಾತ್ರೆ ಆಕೈತಿ. ಮೊದಲ ವಾಲ್ ಕೂಡ್ತಾವ್ರಿ. ಮೊದ್ಲಿನ ದಿವ್ಸ ದುಸರಾ ದಿವ್ಸ ರೀ ಜನ್ಮೋತ್ಸವ,
ಇದು ಹುಟ್ಟಹಬ್ಬ ಹೆಂಗ್ ಮಾಡ್ತೀರಿ, ಜಾತ್ರೆ ಹೆಂಗ್ ಮಾಡ್ತೀರಿ ಅಂತ?
ಹುಟ್ಟಹಬ್ಬ ನಿಮಿತ್ತ ಜಾತ್ರೆ ಮಾಡಿ.
ಹುಟ್ಟಹಬ್ಬ ನಿಮಿತ್ತ ಜಾತ್ರೆ ರೀ.
ಹಾ ಹಾ ರೀ. ಅದು ಆ ಏನ್ ನಮ್ಮ ನಕ್ಷತ್ರ ಹೇಳಿದ ನೀವು ಮಾಡ್ತೀರ ಅದು ಜಾತ್ರೆ, ಇದು ಹುಟ್ಟಹಬ್ಬ ರೀ.
ಹಾ
ಹುಟ್ಟಹಬ್ಬನು ಇದೇ ರೀತಿ ಇರ್ತದ್ರಿ, ಅದು ಅದೇ ರೀತಿ ರೀ.
ಹಾ,
ಹಾ, ಅದು ಒಂದರಿ.
ದಿವಾಳಿ ಇರ್ತೀಯ, ಊರ್ ಜಾತ್ರೆ ದಿವಾಳಿ ಇರ್ತೈತಿ.
ಹಾ ಹಾ ರೀ. ಹಾ ಹಾ ರೀ. ಊರೆಲ್ಲ ಹಾ ಹಾ ರೀ.
ಆ ದೀಪಾವಳಿ ಇರ್ತೈತ್ರಿ.
ದೀಪಾವಳಿ ಕಾರ್ಯಕ್ರಮ ಇರ್ತದ?
ಹಾ ರೀ.
ಗಿಡ ಕಟ್ಟದ ಅಂದ್ರ 2014ದಿಂದ ಚಾಲು ಐತ್ರಿ. ಅಂದ್ರ 14ದಿಂದ ಇಂದ 2025 24
ಹಾ, 25.
2025.
25 ಚಾಲು ಐತಿ. ಇದಕ್ಕ ಶಾಸನ್ ಫಂಡ ಈ ಮಂದಿರ ಕವರ್ಗದಾಗ ಐತಿ. ಕವರ್ಗದ ಹಾಕ್ಯವು. ಕವರ್ಗದಿಂದ ಶಾಸನ ಫಂಡ ಇಂದ 75 ಲಾಖ ಶಾಸನದಿಂದ ಫಂಡ್ ನಮ್ಗೆ ಈ ಗುಡಿ ಮಂದಿರ ಕಲ ಸಿಕ್ಕದ. ಅದು ಅಲ್ಲದೆ ಭಕ್ತರಿಂದ ಊರಾನ್ ಎಲ್ಲಾರು ಭಕ್ತರ, ಆದ್ರೆ ಶಿರೋಳ ತಾಲೂಕಿದ ಪೂರ್ಣ ಭಕ್ತರ. ಶಿರೋಳ ತಾಲೂಕ, ಹಾತ್ಕಣಿ ತಾಲೂಕದ ದೇವಸ್ಥಾನ ಸಂಬಂಧ ಯಾರು ಭಕ್ತರಾದ್ರು ಎಲ್ಲಾರು ಅವ್ರವ್ರ ತಾಕ್ತಿ ಪ್ರಮಾಣೆ ಇಲ್ಲಿ ಕಟ್ಟಾನ್ಕ ಪಾವತಿ ಮಾಡ್ಯಾರ ಅವ್ರು ಎಲ್ಲಾರು. ಯಾರು ಲಾಕ್ ಮಾಡ್ಯಾರ, ಯಾರು 1.5 ಲಾಕ್ ಮಾಡ್ಯಾರ, ಯಾರು 2 ಲಾಕ್ ಮಾಡ್ಯಾರ. ಅದ್ರಾಗ ನಮ್ದು ಭಕ್ತ, ನಮ್ಮ ಊರಾನ ಅವ್ರ ಭಕ್ತ ಈ ನಗಾರಿ ಖಾನೆಕಲ ಒಂದ್ ಕಮ್ಮಿತ್ ಕಮ್ಮಿ 30 ಲಕ್ಷದಾಗ ಅವ್ರು ಸ್ವತಃ ಒಬ್ಬರೇ ಖರ್ಚು ಮಾಡ್ಯಾರ. ಕಲ್ಲಪ್ಪ ಗಾವಡೆ ಅಂತ ಹೇಳ್ಯಾರ, ನಮ್ಮ ಸಮಾಜ ಕೊಲ್ಹಾಪುರ ಜಿಲ್ಲಾ ಅಧ್ಯಕ್ಷದರು. ನಗಾರ್ಖಾನೆ 30 ಲಕ್ಷ ಒಬ್ಬರೇ ಖರ್ಚು ಮಾಡ್ಯಾರ. ಅದು ಅಲ್ಲದೆ ಯಾರು 5 ಲಾಕ್ ಕೊಟ್ಟಾರ, ಯಾರು 1.5 ಲಾಕ್ ಕೊಟ್ಟಾರ, ಯಾರು 5 ಲಾಕ್ ಕೊಟ್ಟಾರ. ಬೋರ್ಗಾವ್ ಗೌಡ್ರು ಅಭಿಮನ್ಯು ಪಾಟೀಲ್, ಬೋರ್ಗಾವ್ ಗೌಡ್ರು, ಅರಿಹಂತ ಇನ್ಸ್ಟಿಟ್ಯೂಟ್ ಕಾಲೇಜ್ದವ್ರು, ಅರಿಹಂತವ್ರು, ಅವ್ರು ಒಂದು 10-15 ಲಾಕ್, 10-15 ಲಾಕ್ ಅವ್ರು ಸ್ವತಃ ಅವ್ರ ಮನೆಯವ್ರ ರೊಕ್ಕ ಹಾಕಿ ಒಂದ್ ಕಡೆ ಬಾಜು ಅವ್ರು ಕಟ್ಟಿಕೊಟ್ಟಿದ್ದಾರೆ ಕಟ್ಟಡ. ಹಿಂದೂ ಮಠ ಕಮ್ಮಿತ್ ಕಮ್ಮಿ ಒಂದು 2, 2.5, 3, 2.75 ಕೋಟಿ ರೂಪಾಯಿ ನಾವು ಇನ್ನು ಇನ್ವೆಸ್ಟ್ಮೆಂಟ್ ಮಾಡೇವು. ಆದ್ರೆ ಇನ್ನು ಮುಂದಿನ ಇನ್ವೆಸ್ಟ್ಮೆಂಟ್ ಇನ್ನೊಂದು 5-50 ಲಾಖ ನಮ್ದು ದಂಧೆ ಐತಿ. ಅದು ಭಕ್ತರ ದೇಣಿಗೆ, ಊರಾನ್ ದೇಣಿಗೆ, ನಾವು ಭಕ್ತರ ಕೌಲ್ ಹಚ್ತಾರು, ಕೌಲ್ದಾರ್ ಬೇಡ್ಕೋತಾರು, ನಮ್ಮ ದೇವ್ರ ಸೇವೆ ಇದಾರು, ಅವ್ರ ಕೌಲ್ದಿಂದ ರೊಕ್ಕ ಗೋಳಿ ಮಾಡ್ತಾರ, ಅವ್ರು ದೇವ್ರ ಕಟ್ಟನ್ಕ ಮಾರ್ಕೆಟ್ ಅಂದ್ರೆ ಇದಕ್ಕ ಬಾಂಧಕಾಮ್ ಅವರು ಮದತ್ ಮಾಡ್ತಾರು. ಹಿಂಗೆ ಎಲ್ಲಾರು ಸಹಕಾರದಿಂದ ಇದಾಗೈತಿ.
ಅಂದ್ರೆ ಎಲ್ಲಾ ಭಕ್ತರ ಸಮಾಜ,
ಊರ ಭಕ್ತ ಸಮಾಜ ಎಲ್ಲ.
ಎಲ್ಲಾ ಹಿರಿಯರ
ಮತ್ತೊಂದು ಮಹತ್ವದಂದ್ರೆ ನಮ್ಮ ಸಮಾಜದವ್ರ ಹಕ್ಕಲೇ ಬಾಬಾ ಇಟ್ಟು ಪಾವತಿ ಅಂದ್ರೆ ನೀವು ಇಟ್ಟು ದೇಣಿಗೆ ಕೊಡ್ಬೇಕು. ಹಿಂಗೆ ಯಾರು ನಾವು ಯಾರಿಗೂ ಶಕ್ತಿ ಇಲ್ಲ. ಅವ್ರದ್ದು ಏನ್ ತಾಕತ್ತೈತಿ ಆ ಪ್ರಮಾಣ ಅವ್ರು ಕೊಡ್ಬೇಕು.
ಮತ್ತ ಯಾಳೆ ಇಲ್ಲದೆ ಊಟಕ್ಕೆ ಬೇಡಿದ್ರ ಗುರುವೆ ಹೆಂಗ ಮಾಡಲು ಈಗ? ನಿನ್ನ ಸಲುವಾಗಿ ಗುರುನಾಥ ನನ್ನ ಜೀವನ ಮಾಡಿರೋ ತ್ಯಾಗ. ಬಂದಿದ್ದು ಬರಲಿ ಗುರುನಾಥ ನಿನ್ನ ದಯ ಇರಲಪ್ಪ ನನ್ನ ಮ್ಯಾಗ.
ಯಾರೋ ಕಟ್ಟಿದ ಕೆರೆಯ ನೀರನ್ನು ತಂದು, ಯಾರೋ ಹಚ್ಚಿದ ಹೂಗಳನ್ನು ತಂದು ಲಿಂಗಕ್ಕೆ ಅರ್ಪಣೆ ಮಾಡಿದ್ರೆ ಅದು ಪೂಜೆ ಅಲ್ಲ. ಯಾವುದು ಪೂಜೆ ಅಂತ ಕೇಳಿದ್ರೆ ಬಸವಣ್ಣ ಹೇಳ್ತಾ ಇದಾರ, ಬಿದ್ದವರನ್ನ ಎಬ್ಬಿಸುವುದು ಒಂದು ಪೂಜೆ.